ಇನ್ನ ಕೆಲವ್ರನ್ನ ಕೇಳಿ ನೀವು ಹೇಗೆ ನಡೀತಿದೆ ವ್ಯಾಪಾರ ಅಂತ, ಏನೋ ಈಗೋ ಹಾಗೆ ಕುಂತ್ಕೊಂಡು ನಡೀತಾ ಇದೆ ಅಂತ ಹೇಳ್ತಾರೆ. ಆರು ಕತ್ತಲಿಲ್ಲ, ಮೂರು ಕೀಳಿಲಿಲ್ಲ ಅಂತ ಅದೊಂದು ಮಾತು ಕೂಡ ಮಾತಾಡ್ತಾರೆ. ನಡೀತಾ ಇದೆ ಪರವಾಗಿಲ್ಲ, ಯಾಕೋ ಅಷ್ಟು ಚೆನ್ನಾಗಿ ಕಾಣ್ತಿಲ್ಲ ಅನ್ನೋದನ್ನ ವ್ಯಕ್ತಪಡಿಸ್ತಾರೆ. ಏನೋ ಇದೆಲ್ಲವೂ ಕೂಡ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಯಾಕೋ ನಮ್ಮ ಸಮಯವೇ ಸರಿಲ್ಲ ಅಂತ ಹೇಳ್ತಾರೆ. ಕುಂತ್ಕೊಂಡು ನಡೀತಾ ಇದೆ, ಏನ್ ಬದುಕೋ ಬದುಕ್ತಿದ್ವಿ ಅನ್ನೋದನ್ನ ಬಿಚ್ಚಿಡ್ತಾರೆ ಪಾಪ. ಅಂದ್ರೆ ಒಂದು ನೋವಿಂದ ಸಂಕಟದಿಂದ ಪಾಪ ಅವರು ಅದನ್ನ ಮಾತಾಡ್ತಾರೆ. ಇಲ್ಲೊಂದು ಗುಟ್ಟು ಹಡಗಿದೆ, ಆತ ನಮ್ಮ ಸಮಯ ಇಲ್ಲ ಅಂದಾಗ ಮತ್ತೊಂದಕ್ಕೆ ಇನ್ನೊಂದಕ್ಕೆ ನಾವು ಮಾರು ಹೋಗ್ತೀವಿ. ಯಾರಿಗಾದ್ರೂ ಮೊದಲ ಕಾಲದಲ್ಲಿ ಮಾಡ್ತಿದ್ದದೆಲ್ಲ ಕೂಡ ಈ ಮದುವೆ ಮುಂಚೆ ಆದಾಗ ಈ ಗಡಿಯಾರವನ್ನ, ವಾಚನ್ನ ದಾನ ಹೆಚ್ಚಿಗೆ ಮಾಡ್ತಾ ಇದ್ರು. ಬಹುಶಃ ಸಮಯ ಬದಲಾಗಬೇಕು ಅಂತಂದ್ರೆ ಯಾರಿಗಾದ್ರೂ ಬಡವರಿಗೆ ಅಂತಹ ನೀವು ವಾಲ್ ಕ್ಲಾಕ್, ಗೋಡೆ ಗಡಿಯಾರವನ್ನ ದಾನ ಮಾಡುವಂಥದ್ದು ಇವತ್ತೇ ಮಾಡಿ. ಯಾರಿಗೆಲ್ಲ ಕುಂಟ್ಕೊಂಡು ಹೋಗ್ತಾ ಇದೆ ಬಿಸ್ನೆಸ್ ಅಂದ್ರೆ ಯಾವ ರೀತಿಯಾಗಿ ಸುಮ್ಮನೆ ನಡೀತಾ ಇದೆ, ಇನ್ನ ನಾವು ಅದನ್ನ ಮುಚ್ಚಕ್ಕಾಗಲ್ಲ, ಕ್ಲೋಸ್ ಮಾಡಕ್ಕಾಗಲ್ಲ, ನಡೀತಾ ಇದೀವಿ ಅಷ್ಟೇ, ಅಂತ ಲಾಭಾಂಶ ಕಾಣ್ತಾ ಇಲ್ಲ ಅಂತಕ್ಕಂಥವ್ರು ಇದನ್ನ ಮಾಡ್ತಾ ಇದ್ದೀರಿ. ಹಾಗೇನೆ ಮಕ್ಕಳ ಆಟಿಕೆಯ ಸಾಮಗ್ರಿಗಳನ್ನ ನೀವು ದಾನ ಮಾಡಿ. ಈ ಮಕ್ಕಳ ಆಟಿಕೆಯ ಸಾಮಗ್ರಿ ದಾನ ಮಾಡ್ತೀವಿ, ಏನಾದ್ರೂ ಸರಿ ಮಕ್ಕಳ ಖುಷಿ ಪಡಿಸ್ಬೇಕು ನೀವು. ಅದೇ ನಾವೊಂದು ಮಾತು ಹೇಳ್ತೀವಿ, ಮಕ್ಕಳು ದೇವರು ಸಮಾನ ಅಂತ ಕರಿತೀವಿ ನಾವು ಸಾಧ್ಯವಾದಷ್ಟು, ಎಲ್ಲರೂ ಗೊತ್ತಿರತಕ್ಕಂಥದ್ದು. ಅವರು ಖುಷಿ ಆ ಅಂಕಲ್ ಕೊಡ್ಸಿದ್ರು ನನಗೆ ಈ ಕ್ರಿಕೆಟ್ ಬ್ಯಾಟ್. ಅವನು ಯಾವಾಗ ಕ್ರಿಕೆಟ್ ಅಲ್ಲಿ ಆ ಬ್ಯಾಟ್ ಆಡುವಾಗ ನೀವು ನೆನಪು ಬರ್ತಾ ಇರ್ತೀರಿ, ಆ ಪ್ರತಿ ಬಾರಿ ಆ ಚೆಂಡು ಬರುವಾಗ ಆ ಐದಾರು ಬಾಲಲ್ಲಿ ಒಂದು ಬಾರಿ ಜೋರಾಗಿ ಸ್ವಲ್ಪ ದೂರ ಹೊಡೆದು ಬಿಟ್ಟ ಅಂತಂದ್ರೆ ಎಷ್ಟು ಸ್ಪೀಡ್ ಹೋಯ್ತೋ. ಸಣ್ಣ ಕೀರೆ ಇದು, ಗೊತ್ತಿಲ್ಲ ನಿಮಗೆ, ಒಂದು ಮಂತ್ರವೋ ಒಂದು ಯಜ್ಞವೋ ನಾನು ಹೇಳಿಲ್ಲ ನಿಮಗೆ. ಅಟ್ಲೀಸ್ಟ್ ಮಕ್ಕಳನ್ನ ತೃಪ್ತಿ ಪಡಿಸಿದಾಗ ಎಷ್ಟು ಸ್ಪೀಡ್ ಆಗಿ ಹೋಯ್ತೋ ನಿಮ್ಮ ಕೆಲಸ ಸ್ಪೀಡ್ ಆಗ್ಲಿಕ್ಕೆ ಅಂದ್ರೆ ಈ ದಿನ ಆಯ್ಕೆ ಮಾಡ್ಕೋಬೇಕು ನೀವು. ಈ ದಿನದಲ್ಲಿ ಅದನ್ನ ಮಾಡಿದಾಗ ಹಾಗೆ ನಡೆದು ಬಿಡ್ತೀರಿ. ಒಂದು ಸಾಯಂಕಾಲದಲ್ಲಿ ಮಕ್ಕಳಿಗೆ ಆಟಿಕೆ ಸಾಮಗ್ರಿ, ನಾನೊಂದು ಉದಾಹರಣೆ ಕೊಡ್ತಾ ಇದ್ದೀನಿ ಕ್ರಿಕೆಟ್ ಬ್ಯಾಟ್ ಅಂತ. ನೀವು ಏನ್ ಬೇಕಾದ್ರೂ ಕೂಡ ದಾನವನ್ನ, ಮಕ್ಕಳು ಆಟ ಆಡ್ತಕ್ಕಂಥ ಆಟಿಕೆಯ ಸಾಮಗ್ರಿಗಳು, ವಾಲ್ ಕ್ಲಾಕ್ ನೀವು ದಾನ ಮಾಡಿದ್ದೆ ಆದ್ರೆ ಕುಂಟ್ಕೊಂಡು ನಡೀತಾ ಇದೆಲ್ಲ ನಿಮ್ ಬಿಸ್ನೆಸ್ ಮೂರು ಅಂದ್ರಲ್ಲ, ಮೂರು ಬಿಟ್ಟು ಆರಕ್ಕೆ ಹತ್ತಕ್ಕಂಥ ಆವಾಗ ನಿಮ್ಮ ಬಿಸ್ನೆಸ್ ನ ಕಾರುಬಾರ ನಿಮ್ಮ ಭೂಯ ಖಂಡಿತ.